ನವರಾತ್ರಿಯ ಎರಡನೆಯ ದಿನ ನಾವು ಆರಾಧಿಸುವುದು ತಪಸ್ಸಿನ ಪ್ರತೀಕ ಬ್ರಹ್ಮಚಾರಿಣಿ ದೇವಿ. ಹಿಂದಿನ ಜನ್ಮದಲ್ಲಿ ಸತಿ ದೇಹತ್ಯಾಗ ಮಾಡಿದ ಬಳಿಕ ಅವಳು ಹಿಮಾಲಯನ ಮಗಳಾಗಿ ಪಾರ್ವತಿಯಾಗಿ ಜನ್ಮ ಪಡೆಯುತ್ತಾಳೆ. ಶಿವನನ್ನು ಪತಿಯಾಗಿ ಪಡೆಯಬೇಕೆಂಬ ಸಂಕಲ್ಪದಿಂದ ಅವಳು ಅತ್ಯಂತ ಕಠಿಣ ತಪಸ್ಸು ಪ್ರಾರಂಭಿಸುತ್ತಾಳೆ. ಮೊದಲಿಗೆ ಹಣ್ಣು ಎಲೆಗಳನ್ನು ಸೇವಿಸುತ್ತಾ ನಂತರ ಕೇವಲ ಬಿಲ್ವಪತ್ರೆ, ಕೊನೆಗೆ ಆಹಾರವನ್ನೇ ತ್ಯಜಿಸುತ್ತಾಳೆ. ಎಲೆಗಳನ್ನು ತಿನ್ನದೆ ತಪಸ್ಸು ಮಾಡಿದ ಕಾರಣಕ್ಕೆ ಆಕೆಯನ್ನ ಅಪರ್ಣ ಎಂದು ಕೂಡ ಕರೆಯುತ್ತಾರೆ. ತಪಸ್ಸಿನ ಮಾರ್ಗವನ್ನು ಅನುಸರಿಸಿದ ಕಾರಣಕ್ಕೆ ಅವಳಿಗೆ ಬ್ರಹ್ಮಚಾರಿಣಿ ಎಂಬ ಹೆಸರು ಕೂಡ ಬಂತು. ಶಿವನು ಸನ್ಯಾಸಿಯ ರೂಪದಲ್ಲಿ ಬಂದು ಪರೀಕ್ಷಿಸಿದರೂ ಪಾರ್ವತಿ ತನ್ನ ಸಂಕಲ್ಪದಲ್ಲಿ ಅಚಲಳಾಗಿದ್ದಳು. ಕೊನೆಗೆ ಅವಳ ನಿಷ್ಠೆ, ಧೈರ್ಯ, ತಪಸ್ಸಿಗೆ ಒಲಿದ ಶಿವನು ಅವಳನ್ನ ಪತ್ನಿಯಾಗಿ ಸ್ವೀಕರಿಸುತ್ತಾನೆ. ಬ್ರಹ್ಮಚಾರಿಣಿ ದೇವಿಯು ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲ, ಶುಭ್ರ ವಸ್ತ್ರದಲ್ಲಿ ತಪಸ್ಸಿನ ತೇಜಸ್ಸಿನಿಂದ ಕಂಗೊಳಿಸುತ್ತಾಳೆ. ಈ ದಿನ ದೇವಿಯನ್ನು ಭಕ್ತಿಯಿಂದ ಪೂಜಿಸಿದರೆ ಮನಸ್ಸಿಗೆ ಶಾಂತಿ, ಏಕಾಗ್ರತೆ, ಧೈರ್ಯ ದೊರೆಯುತ್ತದೆ. ಜೀವನದಲ್ಲಿ ಕಷ್ಟಗಳು ದೂರಾಗಿ ಮೋಕ್ಷದ ಹಾದಿ ಸುಗಮವಾಗುತ್ತದೆ.